ಬಂದವರಿಗೆ ದಾರಿ ಎಂದು ಕೇಳುವ ಸುಂದರ ಪುರುಷನು ನೀನು ದಾರು, ನಿನ್ನ ನಾಮ ಏನು? ಶಾಲ ಬುದ್ಧಿಶಾಲ.
ಆ ಏಮ್ಮ ಜನನಿ, ನಾನು ದಾರಂದ್ರೆ ಹೇಳಲಿಕ್ಕೆ ಹೆಸರು ಚಂದ, ಕೇಳಲಿಕ್ಕೆ ಕತೆ ಚಂದ, ರಾಮನಿಗೆ ಆ ಸೀತೆ ಚಂದ, ಊಟಕ್ಕೆ ಎಲೆ ಚಂದ, ತೋಟಕ್ಕೆ ತೆಂಗು ಚಂದ, ಟೊಂಕಕ್ಕೆ ಪಟ್ಟಿ ಚಂದ, ಗುರುವಿದ್ದರೆ ಮಠ ಚಂದ, ಕರೆಂಟ್ ಇದ್ದರೆ ಊರು ಚಂದ, ಸಾರ್ತಿದ್ದರೆ ಬಯಲಾಟ ಚಂದ. ಎನಗೆ ಸುಂದರ ಸಾರ್ಥನರಮ್ಮ ಜನನಿ ಜಗನ್ಮೋಹಿನಿ.
ಅಪ್ಪ ಸಾರಥಿ,
ಆ ಏ ಮಾ ಜನನಿ, ಹ
ನಾನು ದಾರಂದರೆ ತಮ್ಮ ಪರಾಕ್ರಮದಿಂದ ಉನ್ನತ ದೈತ್ಯರನ್ನು ಸಂಹರಿಸಿ ಸಣ್ಣದ ದೇವತೆಗಳಿಂದ ಮನ್ನಣೆ ತೆಗೆದುಕೊಂಡು ಚಿನ್ಮಯನ ಕೃಪೆಯಿಂದ ಧನ್ಯನಾಗಿ ಸುರಲೋಕವನ್ನಾಳುವ ಅಮರಾಧೀಶನ ಅರ್ಧಾಂಗಿನಿಯಾದ ಬ್ರಹ್ಮಾದೇವಿ ಎಂದು ತಿಳಿಯಪ್ಪ ಮಗನೇ, ಬಹು ಬುದ್ಧಿವಂತನೇ.
ಹ ಹ ಹ ಹ ರಂಭಾದೇವಿ ಆದರೆ ಬಹಳ ಒಳ್ಳೆಯದಾಯಿತು. ಕುಂತು ನಿಂತ ಜನರಿಗೆ ಆನಂದವಾಯಿತು. ಆ ತಮ್ಮ ದೇವಲೋಕವನ್ನು ಬಿಟ್ಟು ನೆರೆದಿರುವ ಸಭಾ ಮಂಟಪಕ್ಕೆ ಒಂದು ತಾತ್ಪರ್ಯ ನಮ್ಮ ಜನನಿ ಜಗನ್ಮೋಹಿನಿ.
ಅಪ್ಪ ಸಾರಥಿ, ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ನೆರೆದಿರುವ ಸಭಾಮಂಟಪಕ್ಕೆ ಬಂದ ಕಾರಣ ಏನೆಂದರೆ, ರಮಣನಾದ ಇಂದ್ರನಿಗೆ ರಮಣೀಯವಾದ ವೇದಗಳನ್ನು ಅನುಸರಿಸಿ ಸಪ್ತ ಸ್ವರಗಳಿಂದ ಗಾಯನವನ್ನು ಮಾಡಿ ಆನಂದವನ್ನುಂಟು ಮಾಡುವ ಸನ್ಮಾನ ಹೊಳೆಯುವ ನಿಮಿತ್ತವಾಗಿ ಈ ಸಭಾಸ್ಥಾನಕ್ಕೆ ಬರೋಣಂತಪ್ಪ ಸಾರಥಿ, ತಿಳಿಸಿ ಅನ್ನಸೃತಿ.
ಆ ಹೇ ಮಾತಾಯಿ, ಹ ಹೌದಮ್ಮ ಜನನಿ, ಹ ಹ ಹ ಹ ಬಂದ್ರೆ ಬಹಳ ಒಳ್ಳೆಯ ತೆಲ್ಲೆ ಮೊಟ್ಟು ಮಾಡ್ರಿ ತಾಯಿ.
ಎಲೈ ಸಾರಥಿ,
ಆ ಹೇ ರಾಜೇಂದ್ರ ಭೂಪತಿ,
ಹೇಳುತ್ತೇನೆ ಕೇಳುವಂತ.
ಅದು ಏನದು ಒಂದು ಬಿಡ ಹೇಳುವಂತಾಗ್ರಿ.
ಸಿದ್ದಯ್ಯ
ಅದು ಏನದು ಒಂದು ಹೃದಯ.
ಸಿದ್ದಯ್ಯ ಸಿದ್ದಯ್ಯ,
ಇದರದಯ್ಯ.
ಸಾರಥಿಯೇ ಕೇಳನ ಮಾತ ಆಲಿಸು ಮುನ್ನ ಎಲ್ಲೆಯ ವಚನ ನಿನಗೊಂದಯ ಜನತಾ ಜನತಾ ಜನತಾ.
ಎಲೈ ಸಾರಥಿ,
ಆ ಏ ರಾಜೇಂದ್ರ ಭೂಪತಿ,
ನರಕಶತರವಾದ ಎನ್ನುವ ಧಾರಣದ ದರ್ಪಿಗೆ ಅಲಲಲಲರ್ಮಟಕ್ಕೆ ವಾಸಕ್ಕನೆ ಪರ್ವತ ದಿಕ್ಕುಗಳು ವಿಷಣ್ಣವಾದವು. ಸಪ್ತ ಸಾಗರು ಧಡಲ್ ಭಡಲ್ ಭಡಲ್ ಎಂದು ತುಳುಕಾಡಿದವು. ಎಲೈ ಸಾರಥಿ,
ಆ ಹೇ ರಾಜೇಂದ್ರೇ,
ಇಖೋ ಚಿತ್ರ ವಿಚಿತ್ರವಾದ ರಕ್ಷಸರು ನನಗೆ ಈಡಾಗುವರೇ ಹೇಗೆ?
ಆ ನೋಡ್ರಿ ದೇವ,
ಮೆಕ್ಕೆ ಮೀರಿದ ರಕ್ಷಸರ ರಕ್ಷಣಕ್ಕೆ ನಾನಲ್ಲವೇ? ನನಗೆ ಯಾರು ಸರಿವಿಲ್ಲವೆಂದು ಛವೇರಿಯನ್ನು ಓಡಿಸುವಂತನಾಗು, ಪತಾಕಿಯನ್ನು ಆರಿಸುವಂತನಾಗು.
ಆಯಾರ್ರಿ ದೇವ, ಆಯಾರ್ರಿ ದೇವ.
ಎಲೈ ಸಾರಥಿ,
ಆ ಹೇ ರಾಜೇಂದ್ರ ಭೂಪತಿ,
ಹಿಂದಕ್ಕೆ ಕಾಲ ಮೂರ್ತುವಿನ ಸ್ವರೂಪನಾದ ಮಹಿಷಾಸುರನೆಂಬ ರಕ್ಕಸನು ಮತ್ತು ಆ ಕುಳ್ಳನಾದ ದಶಕಂಠನೆಂಬ ಮರ್ದಿಸಿದ ಅಷ್ಟಮೂರ್ತಿ ಭಾಗ್ಯ ಸ್ವರೂಪನಾದ ರಾಜೇಶ್ವರಿಯು ಥಟ್ಟನೆ ತನ್ನ ಕರಾಳದಿಂದ ನಾಶ ಮಾಡಿದಳು.
ಆ ನೋಡ್ರಿ ದೇವ,
ಆ ಮಹಾಕಾಳಿ ಅಂತ ಕರುಣದಿಂದ. ಎಲೈ ಸಾರಥಿ,
ಆ ಹೇ ರಾಜರೇ,
ಈ ಇಂದ್ರ ಮಹಾರಾಜನಿಗೆ ಯಾರು ಸರಿವಿಲ್ಲವೆಂದು ಜಯಬೇರಿಯನ್ನು ಓಡಿಸುವಂತನಾಗು ಸಾರಥಿ, ನಿನಗಿರಲಿ ಜಾಗ್ರತೆ.
ಆಯಾರ್ರಿ ರಾಜರೇ.
ನಮೋ ನಮೋ ಪ್ರಾಣಕಾಂತ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿಮಗೆ ಮಂಗಲವಾಗಲಿ ಸಖಿಯರೇ, ಸುಬ್ರಾಂಸವಂತೆಯ ಮೇಲೆ ಕೇಳುವಂತನಾಗಿ.
ಆ ಏನ್ ಪ್ರಾಣಕಾಂತ
ಅದೇನು?
ಸದ್ಗುಣ ಶೇಖರ, ಸದ್ಗುಣ ಶೇಖರ, ನೀ ಕೇಳೋ ಸುಂದರ, ನೀ ಕೇಳೋ ಸುಂದರ, ಸದ್ಗುಣ ಶೇಖರ.
ಆ ಏನ್ ಪ್ರಾಣಕಾಂತ
ನೀ
ಸದ್ಗುಣ ಶೇಖರ, ಸದ್ಗುಣ ಶೇಖರ, ನೀ ಕೇಳೋ ಸುಂದರ, ನೀ ಕೇಳೋ ಸುಂದರ, ಸದ್ಗುಣ ಶೇಖರ. ಗುರು ಹಿರಿಯರ ದಯದಿಂದ, ಶಂಕರನ ಕೃಪೆಯಿಂದ, ಗುರು ಹಿರಿಯರ ದಯದಿಂದ, ಶಂಕರನ ಕೃಪೆಯಿಂದ, ಸಂತೋಷದಿಂದ ನಾವು, ಸಂತೋಷದಿಂದ ನಾವು ಕಾಲ ಕಳೆವೆವು ರಮಣ. ಸದ್ಗುಣ ಶೇಖರ. ಸದ್ಗುಣ ಶೇಖರ, ಸದ್ಗುಣ ಶೇಖರ, ನೀ ಕೇಳೋ ಸುಂದರ, ನೀ ಕೇಳೋ ಸುಂದರ, ಸದ್ಗುಣ ಶೇಖರ.
ಏ ರಮಣ. ರಮಣನೇ ನಿತ್ತಯ್ಯ ನಿತ್ತಯ್ಯ ತಿಗಡದಯ್ಯ ನಿತ್ತಯ್ಯ ನಿತ್ತಯ್ಯ ನಿತ್ತಯ್ಯ.
ಆ ಹೇಳ.
ರಮಣನೇ ಏನ ಮಾತ ಆಲಿತು ಮೋಣ ಎಣ್ಣೆಯ ವಚನ ಸತ್ತವ ಸರಿಗವ ಪರನಿಸ.
ಆ ಹೇ ಎನ್ನ ಪ್ರಾಣಕಾಂತ, ಆ ಹೇ ಎನ್ನ ಪ್ರಾಣಕಾಂತ, ಪೂರ್ವ ಜನ್ಮದಲ್ಲಿ ಗುರು ಹಿರಿಯರ ಪಾದ ಕಮಲಗಳನ್ನು ಪೂಜಿಸಿದ ಪುಣ್ಯದ ಫಲದಿಂದ ಮಹಿಷಾಸುರೆಂಬ ರಕ್ಕಸನು ನಾಶ ಹೋದನು.
ಹೇ ಪ್ರಾಣ ಸಖಿಯರೇ,
ಆದ ಕಾರಣ ನಾವು ಎಲ್ಲರೂ ನಿನ್ನ ಅರಮನೆಯ ರಾಣಿವಾಸದಲ್ಲಿ ಸುಖದಿಂದ ಇರುವೆವು. ನಮ್ಮ ಸಂಪತ್ತಕ್ಕೆ ಏನೇ ಇಲ್ಲ ಕಾಂತ, ಸದ್ಗುಣವಂತ.
ಶಹಬಾಷ್.
ಆ ಹೇಳ ಪ್ರಾಣಕಾಂತ,
ಹೇ ಪ್ರಾಣ ವಲ್ಲಭೆಯರೇ,
ಶಚಿಕಾಂತಿ ಆಡಿದ ಮಾತುಗಳನ್ನು ಕೇಳಿದರೆ ನನಗಾದರೂ ಹಿಂದೆ ಆಡಿದ್ದು ನೆನಪಿಗೆ ಬರುತ್ತದೆ. ಹೇಗೆಂದರೆ, ಹಿಂದಕ್ಕೆ ತಾರಕನೆಂಬ ದೈತನು ಸ್ವರ್ಗಕ್ಕೆ ದಾಳಿ ಇಟ್ಟು ಕಾಲದಲ್ಲಿ ಚಿರಂಜೀವು ಸನ್ಮುಖನು ಹುಟ್ಟಿದ 7ನೇ ದಿನದಲ್ಲಿ ತಾರಕನನ್ನು ಸಂಹರಿಸಿದ್ದು ನಿಮಗಾದರೂ ಗುರುತಿದ್ದ ಮಾತಿದೆ. ಆದ್ದರಿಂದ ಯಾವ ಕಷ್ಟ ನಷ್ಟಗಳಿಲ್ಲದೆ ಖಜಾನದಲ್ಲಿದ್ದ ಹಣದಂತೆ ಗುಣದಿಂದ ಇರುವೆನು ಕಾಂತ ಸದ್ಗುಣವಂತ.
ಹೇ ಪ್ರಾಣ ವಲ್ಲಭೆಯರೇ,
ಆ ಹೇ ಎನ್ನ ಪ್ರಾಣಕಾಂತ,
ಹೇ ಪ್ರಾಣವಲ್ಲಭ,
ಪೂರ್ವಕನಾದ ಅಗಸ್ತ ಮಹರ್ಷಿಗಳು ಹುಟ್ಟಿದ್ದು ಮಹಾಕುಂಭದಲ್ಲಿ, ಅವರು ಇರುವುದು ಘೋರ ಕಾಂತಾರದಲ್ಲಿ.
ಹ ಹ
ಕುರಂಗ ಎಂಬಾಗ ಮೃಗ ಪಕ್ಷಿಗಳು ಅವರಿಗೆ ಪರಿಚಾರಕರಾಗಿ ತೋರಿದವು. ಇಂಥ ಯೋಗಿಗಳು ಭೋಜನೆ ಮಾಡುವುದು ಗಟ್ಟೆ ಗೆಣಸುಗಳು ಮುಂತಾದ ಫಲಗಳನ್ನು ಸ್ವೀಕರಿಸುವರು.
ಹ
ಅಹೇ ಕಾಂತೆ,
ಆ ಹೇ ಎನ್ನ ಪ್ರಾಣಕಾಂತ.
ಆ ಹೇ ಕಾಂತ,
ಇಂಥ ಯೋಗಿಗಳು ಏಕಕಾಲದಲ್ಲಿ ಸಮುದ್ರವನ್ನು ಅಂಗೈಯೊಳಗೆ ಅರ್ಪಣೆ ಮಾಡಿರುವರು.
ಹ.
ಆದ ಕಾರಣ ಕರ್ಮ ಫಲ ಸಿದ್ಧಿದೊಳಗೆ ಸತ್ಯಗೃಹದಲ್ಲದೆ ಶಾಂಭವಿ ದಯದಿಂದ ನಾವು ಕುಂಬಿನಲ್ಲಿರುವುದು ಅಸಾಧ್ಯವಾಗಿರುವುದು ಕಾತೆ ಸದ್ಗುಣವಂತೆಯರೇ.
ಆ ಹೇನ ಪ್ರಾಣಕಾಂತ, ನಮ್ಮ ಸಂಪತ್ತಕ್ಕೆ ಅಷ್ಟವಾದ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿ ಅಮೃತಪುಕ್ತಿ ಮುಂತಾದ ಸಕಲ ವೈಭವದ ವಸ್ತುಗಳು ನಮ್ಮ ಸುಕೃತದಿಂದ ನಮ್ಮನ್ನು ಹೊಂದಿರುವುದು.
ಹೇ ಪ್ರಾಣ ವಲ್ಲಭಿಯರೇ,
ಇಂಥ ವೈಭವಕ್ಕೆ ವಿಘ್ನವನ್ನು ಮಾಡುವ ಆ ಪಾಪಿಗಳಾದ ದುಷ್ಟ ರಾಕ್ಷಸರು ಈಗಿನ ಕಾಲದಲ್ಲಿ ತೆಗೆದಂತೆ ತೋರುವುದು. ಆ ಈಶ್ವರನ ಕರುಣೆವು ನಮ್ಮ ಮೇಲೆ ಸಂಪೂರ್ಣವಾಗಿರುವ ರಮಣ ಸದಾ ನಮ್ಮ ಮೇಲೆ ಇರಲಿ ನಿನ್ನ ಕರುಣ.
ಆ ಹೇನ ಪ್ರಾಣಕಾಂತ,
ಆ ಹೇ ಪ್ರಾಣಕಾಂತಿಯರೇ,
ಆಧಾರ ಸ್ವರವನ್ನು ಅಮೃತ ಪಾವನ ಮಾಡಿ ಸಹೋದರರನ್ನು ಒಡಗೂಡಿ ಅದರಂತೆ ಶ್ರೀ ಶಂಕರೇಂದ್ರನ ತನ್ನ 84 ಲಕ್ಷ ಜಾತಿ ಜೀವ ರಾಶಿಯನ್ನು ಹೇಗೆ ಸಲುವನು ಹಾಗೆ ನಮ್ಮ ದೇವತಾಂಶದ ಮೂಲ ಧರ್ಮವಾಗಿರುವುದು. ಅದನ್ನರಿತು ನಾವೆಲ್ಲರೂ ಸುಕೃತ ಬಾಳವನ್ನು ಸೂರ್ಯ ಚಂದ್ರರಂತೆ ಸದಾ ಇರತವನ್ನು ಮುಂದಕ್ಕೆ ದೂಡಬೇಕು ಕಾಂತ ಸದ್ಗುಣವಂತ.
ಆ ಹೇ ರಮಣೀಯರೇ, ಸೂರ್ಯನ ರಥಕ್ಕೆ ಆಧಾರ ಎಂಬ ಅನಾವತ್ತು ಒಂದೇ ಒಂದು ಚಕ್ರವಾಗಿರುವುದು.
ಆ ಹೇ ರಮಣ,
ಅದಕ್ಕೆ ಕಟ್ಟಲ್ಪಟ್ಟ ಮಹಾ ಏಳು ಮುಖಗಳ ಕುದುರೆ ಒಂದೇ ಒಂದು ಇರುವುದು. ಅದರ ಮಾರ್ಗವು ನೀರಾವಲ ಎಂಬ ಇಂತಿಂಥ ಕಾಲಕ್ಕೆ ಅದು ಪೂರ್ವದಿಂದ ಪಶ್ಚಿಮದವರೆಗೆ ಗಮನ ಮಾಡುವುದು. ತತ್ವಿಕ್ತ ದೊಡ್ಡವರ ಕೆಲಸ ಪುಣ್ಯ ಪ್ರಭಾವದಿಂದ ನೆರವೇರುವುದು ಹೊರತು ಮಿಕ್ಕಿದವರ ಕಡೆಯಿಂದ ಆಗಲಾರದು ಕಾಂತೆ ಸದ್ಗುಣವಂತೆಯರೇ.
ಆ ಹೇ ಇಂದ್ರ ಮಹಾರಾಜನೇ, ಶಂಕರೇಂದ್ರನ ಕರುಣದಿಂದ ಜೈ ದಿಗ್ವಿಜಯ ಎಂಬ ಶಬ್ದವು ನಮ್ಮ ಪುರದಲ್ಲಿ ನಿಲ್ಲಿಸಿರುವುದು.
ಆ ಹೇ ರಮಣೀಯರೇ,
ಅಂದ ಮೇಲೆ ನಮಗೆ ಭಯವೇನು?
ಶಹಬಾಷ್.
ಹೇ ವಲ್ಲಭ,
ಆ ಹೇ ವಲ್ಲಭಿಯರೇ,
ನಿಮ್ಮಂತ ವಲ್ಲಭ ರಾಜ ರಮಣನ ಇದ್ದರೆ ಸಾಕು. ಹೇ ಕಾಂತ, ಮಲ್ಲಿಗೆ ಹೂವಿನ ಸುವಾಸನೆವು ಬ್ರಹ್ಮದ ಪಂಕ್ತಗಳು, ಬರುವ ಚಂಚಲಾಕ್ಷಿಯರ ಕುಡಿ ನೋಟವು, ನಿಮ್ಮ ಬಿಲ್ಲಿಗೆ ಅಮೋಘ ಅಮನ್ಯ ಶಿವನ ಗೆಳೆಯನಾದ ಅರುಣನಿಗೂ ಚಂದ್ರನಿಗೂ ಸರಿ ಸಂಬಂಧವೇ ಇಲ್ಲ.
ಆ ಹೇ ಕಾಂತಿಯರೇ,
ಒಬ್ಬ ಒಬ್ಬರು ಒಂಟಿಗರು, ಹಾಗಿದ್ದರು ಹೀಗಿದ್ದರು ಮೂರು ಲೋಕಗಳನ್ನು ಕಂಗೊಳಿಸುತ್ತಾರೆ ಕಾಂತ ಸದ್ಗುಣವಂತ.
ಶಹಬಾಷ್.
ಆ ಹೇ ಸಚಿವತನೇ,
ಆ ಹೇ ಕಾಂತಿಯರೇ,
ಇದರ ಪ್ರಯುಕ್ತ ಅಕ್ಕನಾಡಿದ ಮಾತಿನ ಫಲವು ಆ ಶಂಕರೇಂದ್ರನ ಸಾಯದಂದಲ್ಲದೆ ಮಿಕ್ಕಿದವರ ಕಡೆಯಿಂದ ಆಗುವುದೇನು? ಈ ಪ್ರಕಾರ ನಮಗೆ ಆ ಶಂಕರನು ನಮಗೆ ಎಷ್ಟು ವೈಭವವನ್ನು ಕೊಟ್ಟಿರುವನು ಕಾಂತ ಮನ ಮಾಡು ಶಾಂತ.
ಆ ಹೇ ಸಖಿಯರೇ, ಚಿರಕಾಲ ಮುಖಿಯರೇ, ಲಂಕಾಧೀಶನನ್ನು ಜಯಿಸಬೇಕಾದರೆ ಸಮನವೇ ಹೇಗೆ? ಸಮುದ್ರವನ್ನು ಕಾಲನಡಿಯಿಂದ ದಾಟಿ ಹೋಗಿ ಪುನಸ್ತ್ಯ ಬ್ರಹ್ಮನ ಮೊಮ್ಮಗನಾದ ರಾವಣನನ್ನು ಜಯಿಸಿದ ಕೋಪಿಗಳೆಲ್ಲರೂ ಸೇರಿ ಶ್ರೀರಾಮನಿಗೆ ಸಹಾಯವನ್ನು ಮಾಡಿದರು. ಕಾಲಕ್ಕೆ ಸರಿಯಾಗಿ ಮೃತಪಟ್ಟಿರುವರು. ಆ ಹೇ ಕಾಂತಿಯರೇ,
ಆ ಹೇ ಎನ್ನ ಪ್ರಾಣಕಾಂತ,
ಆ ಹೇ ಕಾಂತ,
ಇಂಥ ಕಾರ್ಯವು ಮನುಷ್ಯರಿಂದ ಆಗುವುದುಂಟೆ? ಆದ ಕಾರಣ ಕರ್ಮ ಫಲ ಸಿದ್ಧಿದೊಳಗೆ ಸತ್ಯದೊಳಗಲ್ಲದೆ ಶಾಂಭವಿ ದಯದಿಂದ ಕೊಂಬಿನಲ್ಲಿ ಇರುವುದಕ್ಕಾಗಿ ಅಹೇ ಕಾಂತಿಯರೇ, ಇನ್ನು ಮೇಲೆ ನಮ್ಮ ಅರಮನೆ ತೆರಳೋಣ ನಡೆಯರಿ ಸಖಿಯರೇ, ಸುಪ್ರಾಣ ಸಮಕಿಯರೇ.
ಹೇ ಕಾಂತ, ನಿಮ್ಮ ಅಪ್ಪನ ಪ್ರಕಾರ ಆಗಲಿ ಕಾಂತ.